om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ವಾಸ್ತು ಪ್ರಕಾರ ಭಗವದ್ಗೀತೆಯನ್ನು ಇಟ್ಟುಕೊಳ್ಳುವುದು ಹೇಗೆ? ಆ ಭಗವದ್ಗೀತೆ ಭಗವದ್ಗೀತೆಗೆ ಸಂಬಂಧಿಸಿದ ಈ ನಿಯಮಗಳನ್ನು ತಪ್ಪದೆ ಪಾಲಿಸಿ. ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನು ಹೋಗೋದಿಲ್ಲ. ಆದಷ್ಟು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದು ಮುಕ್ತವಾಗಿ ನನಗೆ ಡೀಟೇಲ್ ಆಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರ ತಿಳಿಸಿ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ, ಅದನ್ನು ನೋಡಿ ರಾಶಿ ನಕ್ಷತ್ರವನ್ನು ಗುರುತಿಸಿ ನಾನೇ ಅದಕ್ಕೆ ಸೂಕ್ತ ಪರಿಹಾರ, ಸುಲಭ ಪರಿಹಾರವನ್ನು ಅಲ್ಲೇ ಸೂಚಿಸ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಆಚೀಚೆ ಆಗ್ಬೋದು ಸಮಯ, ಆದರೂ ಖಂಡಿತವಾಗ್ಲೂ ಚೆಕ್ ಮಾಡ್ತಾಯಿರಿ. ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವುದೇನೆ ನಿಮಗೆ ಆಧ್ಯಾತ್ಮಿಕಕ್ಕೆ ಆಗಿರ್ಬೋದು, ಜ್ಯೋತಿಷಕ್ಕೆ ಆಗಿರ್ಬೋದು, ಏನಾದರೂ ಪ್ರಶ್ನೆ ಕೇಳೋದಿದ್ದರೆ ಅದನ್ನು ಕೂಡ ನನಗೆ ಕೇಳ್ಬೋದು. ಅದಕ್ಕೆ ತಕ್ಕ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಟ್ಟಂತ ಸಿಗುತ್ತೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಳಿ. ಹಾಗೆ ನಾನು ನಂಬಿದ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ಕೂಡ ನನ್ನ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಭಗವದ್ಗೀತೆ ಹಿಂದೂ ಧರ್ಮದ ಧಾರ್ಮಿಕ ಗ್ರಂಥ. ಭಗವದ್ಗೀತೆಯನ್ನು ಓದುವುದರಿಂದ ವ್ಯಕ್ತಿಯ ಜ್ಞಾನ, ಆಧ್ಯಾತ್ಮಿಕ ಶಕ್ತಿ ಮತ್ತು ಧನಾತ್ಮಕ ಬದಲಾವಣೆ ಪಡೆದುಕೊಳ್ಳಬಹುದು. ಭಗವದ್ಗೀತೆಯನ್ನು ವಾಸ್ತು ಪ್ರಕಾರ ಇಟ್ಟುಕೊಳ್ಳುವುದು ಹೇಗೆ ಮತ್ತು ಅದಕ್ಕೆ ಸಂಬಂಧಿಸಿದ ಈ ನಿಯಮಗಳನ್ನು ತಪ್ಪದೇ ಪಾಲಿಸಿದರೆ ಒಳ್ಳೆಯದು. ಹಿಂದೂ ಧರ್ಮದ ಪ್ರಕಾರ ಪ್ರಮುಖ ಧಾರ್ಮಿಕ ಗ್ರಂಥ ಭಗವದ್ಗೀತೆ. ಇದು ಮಹಾಭಾರತ ಯುದ್ಧದ ಸಮಯದಲ್ಲಿ ಭಗವಾನ್ ಕೃಷ್ಣ ಅರ್ಜುನ್ ನಡುವಿನ ಸಂಭಾಷಣೆಯನ್ನು ವಿವರಿಸುವಂಥದ್ದು ಮತ್ತು ಗೀತಾಜ್ಞಾನ, ಭಕ್ತಿ, ಕ್ರಿಯೆ, ಧ್ಯಾನ, ಮೋಕ್ಷ ತತ್ವಗಳ ವಿವರವಾದ ವಿವರಣೆಯನ್ನು ಭಗವದ್ಗೀತೆಯಲ್ಲಿ ನೋಡಬಹುದು. ಗೀತೆಯ ಧಾರ್ಮಿಕ ಪ್ರಾಮುಖ್ಯತೆಯು ಸಮಯ ಸ್ಥಳಗಳಿಗೆ ಅನುಗುಣವಾಗಿ ಬದಲಾಗುವಂಥದ್ದು. ಗೀತೆಯಲ್ಲಿ ಧರ್ಮದ ತತ್ವಗಳನ್ನು ಚರ್ಚಿಸಲಾಗಿದೆ ಮತ್ತು ಮಾನವೀಯತೆ ಉನ್ನತಿಗಾಗಿ ಅದರಂತೆ ನಡೆದುಕೊಳ್ಳುವ ಮಹತ್ವವನ್ನು ವಿವರಿಸಲಾಗಿದೆ. ಕರ್ಮ ಯೋಗದ ತತ್ವಗಳನ್ನು ಗೀತೆಯಲ್ಲಿ ಚರ್ಚಿಸಲಾಗಿದೆ. ಅದರ ಮೂಲಕ ಒಬ್ಬ ವ್ಯಕ್ತಿ ತನ್ನ ಕರ್ತವ್ಯಗಳನ್ನು ನಿರ್ವಹಿ ನಿರ್ವಹಿಸುವ ಮೂಲಕ ತನ್ನ ಮಾರ್ಗವನ್ನು ಸಾಧಿಸಬಹುದು. ಭಗವದ್ಗೀತೆಯಲ್ಲಿ ಮೋಕ್ಷದ ಮಾರ್ಗದ ಕುರಿತು ವಿವರಿಸಲಾಗಿದೆ. ಅದು ವ್ಯಕ್ತಿಯನ್ನು ಪ್ರಪಂಚದಿಂದ ವಿಮೋಚನೆಯತ್ತ ಕೊಂಡೊಯ್ಯುವಂಥದ್ದು ಮತ್ತು ಗೀತೆಯು ಭಕ್ತಿಯ ಪ್ರಾಮುಖ್ಯತೆ ವಿವರವಾದ ವಿವರಣೆಯನ್ನು ಒಳಗೊಂಡಿದೆ. ಇದು ದೇವರೊಂದಿಗೆ ದೇವರೊಂದಿಗಿನ ಸಂಬಂಧದ ಅನನ್ಯತೆಯ ಕಡೆಗೆ ಭಕ್ತನನ್ನು ಪ್ರೇರೇಪಿಸುವಂಥದ್ದು. ಇದು ಜೀವನ ಮತ್ತು ಸಮಾಜಕ್ಕೆ ಮಾರ್ಗದರ್ಶಿ ತತ್ವಗಳನ್ನು ನೀಡುವ ನೀಡುವಂಥದ್ದು. ಇದನ್ನು ಎಲ್ಲಿ ಇಟ್ಟರೆ ಒಳ್ಳೆಯದು? ನಿಮ್ಮ ಮನೆಯ ದೇವರ ಕೋಣೆ ಅದಕ್ಕೆ ಪ್ರಶಸ್ತವಾಗಿದೆ. ಯಾವುದೇ ಧಾರ್ಮಿಕ ಗ್ರಂಥ ಆಗಿರ್ಬೋದು, ಅದನ್ನು ಎಲ್ಲೆಲ್ಲಿ ಇಡುವಂಥದ್ದು ಅಲ್ಲ. ಅಷ್ಟೇ ಶುದ್ಧಾಚಾರವನ್ನು ನಾವು ಅನುಸರಿಸಬೇಕು. ಅದನ್ನು ದೇವರ ಕೋಣೆಯಲ್ಲೇ ಇಟ್ಟು ಬಿಡಬೇಕು. ಇದು ಅಂತಲ್ಲ, ಪ್ರತಿಯೊಂದು ಧಾರ್ಮಿಕ ಗ್ರಂಥಗಳನ್ನು ಕೂಡ. ಹಾಗೆಯೇ ಭಗವದ್ಗೀತೆಯನ್ನು ಇಟ್ಟುಕೊಳ್ಳುವುದು ಉತ್ತಮ ದೇವರ ಕೋಣೆಯಲ್ಲಿ. ಇದು ಭಗವದ್ಗೀತೆಯನ್ನು ಇಟ್ಟುಕೊಳ್ಳಲು ಸೂಕ್ತವಾದ ಸ್ಥಳ. ಮನೆಯ ಇನ್ನಿತರ ಸ್ಥಳಗಳಿಗಿಂತ ದೇವರ ಕೋಣೆ ಅತ್ಯಂತ ಪವಿತ್ರ ಮತ್ತು ಈ ಕಾರಣಕ್ಕಾಗಿ ದೇವರ ಕೋಣೆಯಲ್ಲಿ ಭಗವದ್ಗೀತೆಯನ್ನು ಇಡುವುದರಿಂದ ಅದರ ಶಕ್ತಿ ಮತ್ತು ಪಾವಿತ್ರ್ಯತೆ ಮತ್ತಷ್ಟು ಹೆಚ್ಚಾಗುವಂಥದ್ದು. ಹಾಗೆಯೇ ಇದನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ನೋಡೋದಾದರೆ, ವಾಸ್ತು ಪ್ರಕಾರ ಪೂರ್ವ ಉತ್ತರ ದಿಕ್ಕುಗಳನ್ನು ಜ್ಞಾನ ಆಧ್ಯಾತ್ಮಿಕತೆಗೆ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ದಿಕ್ಕುಗಳಲ್ಲಿ ಒಂದು ಈ ಪುಸ್ ಭಗವದ್ಗೀತೆಯನ್ನು ಇಡುವುದರಿಂದ ಅದರ ಶಕ್ತಿ ಪ್ರಭಾವ ಹೆಚ್ಚಾಗುವಂಥದ್ದು. ಮತ್ತು ಮನೆಯಲ್ಲಿ ಭಗವದ್ಗೀತೆಯನ್ನು ನೀವು ಇಟ್ಟುಕೊಳ್ಳಲು ಬಯಸಿದರೆ ಮನೆಯ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇಟ್ಟುಕೊಳ್ಳಿ. ಭಗವದ್ಗೀತೆಯನ್ನು ಈ ದಿಕ್ಕಿನಲ್ಲಿ ಇಟ್ಟುಕೊಳ್ಳುವುದರಿಂದ ಅದರ ಪ್ರಭಾವ ಹೆಚ್ಚಾಗುತ್ತೆ. ಹಾಗೆಯೇ ಭಗವದ್ಗೀತೆ ಪುಸ್ತಕವನ್ನು ಮರದ ಅಥವಾ ಹಿತ್ತಾಳೆ ಪೀಠದ ಮೇಲೆ ಇರಿಸುವುದು ಮಂಗಳಕರ. ಈ ವಸ್ತುಗಳನ್ನು ಪವಿತ್ರ ಮತ್ತು ಶಕ್ತಿಯುತ ಅಂತ ಪರಿಗಣಿಸಲಾಗುತ್ತೆ. ಇವುಗಳ ಮೇಲೆ ಭಗವದ್ಗೀತೆ ನೀಡುವುದರಿಂದ ಭಗವದ್ಗೀತೆಯ ಪಾವಿತ್ರ್ಯತೆ ಹೆಚ್ಚಾಗುತ್ತೆ ಎನ್ನುವ ನಂಬಿಕೆ. ಹಾಗೆಯೇ ಭಗವದ್ಗೀತೆಯನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಿ. ಭಗವದ್ಗೀತೆ ನಿಯಮಿತವಾಗಿ ಧೂಳಿನಿಂದ ಸ್ವಚ್ಛ ಮುಕ್ತವಾಗಿಸಿ, ಧೂಳು ಏನಾದರೂ ಹಿಡೀಲಿಕ್ಕೆ ಬಿಡಬೇಡಿ. ಹಾಗೆಯೇ ಗೀತೆಯನ್ನು ನಿಯಮಿತವಾಗಿ ಪಠಿಸಿ. ಭಗವದ್ಗೀತೆಯನ್ನು ನಿಯಮಿತವಾಗಿ ಪಠಿಸುವುದರಿಂದ ಅದರ ಶಕ್ತಿ ಮತ್ತು ಪ್ರಭಾವ ಹೆಚ್ಚಾಗುವಂಥದ್ದು. ಭಗವದ್ಗೀತೆಯನ್ನು ಪಠಿಸುವುದರಿಂದ ವ್ಯಕ್ತಿಯ ಜ್ಞಾನ, ಆಧ್ಯಾತ್ಮಿಕತೆ ಮತ್ತು ಆತನ ಜೀವನದಲ್ಲಿ ಧನಾತ್ಮಕ ಬದಲಾವಣೆ ರೂಪುಗೊಳ್ಳುವಂಥದ್ದು. ಹಾಗೆಯೇ ಇನ್ನಿತರ ಸಲಹೆ ಭಗವದ್ಗೀತೆಯ ಬಗ್ಗೆ ಕೊಡುವುದಾದರೆ, ಆ ಭಗವದ್ಗೀತೆಯನ್ನು ಎಂದಿಗೂ ನೆಲದ ಮೇಲೆ ಇಡಲಿಕ್ಕೆ ಹೋಗಬೇಡಿ. ಭಗವದ್ಗೀತೆ ಅಂತಲ್ಲ, ಯಾವುದೇ ಧಾರ್ಮಿಕ ಗ್ರಂಥ ಆಗಿರ್ಬೋದು, ಹಿಂದೂ ಧಾರ್ಮಿಕ ಗ್ರಂಥ ಆಗಿರ್ಬೋದು, ಅದನ್ನು ನೆಲದ ಮೇಲೆ ಇಟ್ಟುಕೊಳ್ಳಬೇಡಿ. ಆದಷ್ಟು ಎತ್ತರದ ಸ್ಥಳದಲ್ಲಿ ಇಡಬೇಕು. ಒಂದು ವೇಳೆ ದೇವರ ಕೋಣೆ ಇಲ್ಲಾಂದರೆ ನೀವು ದೇವರ ಏನೋ ಒಂದು ಮಂಟಪ ಅಂತ ಇರುತ್ತೆ ಅಥವಾ ದೇವರ ಒಂದು ಸ್ಟ್ಯಾಂಡ್ ಅಂತ ಇರುತ್ತೆ, ಅದರ ಮೇಲೆ ಇಟ್ಟುಕೊಳ್ಳಿ. ಹಾಗೆಯೇ ಗೀತೆಯನ್ನು ಕೊಳಕು ಅಥವಾ ಅಶುದ್ಧ ಸ್ಥಳದಲ್ಲಿ ಇಡಲಿಕ್ಕೆ ಹೋಗಬೇಡಿ. ಯಾವುದೇ ಧಾರ್ಮಿಕ ಗ್ರಂಥವನ್ನು ಕೂಡ ಇಡಬೇಡಿ, ತಪ್ಪು ಮಾಡಬೇಡಿ. ನಮಗೆ ಅದರಿಂದ ಸಮಸ್ಯೆ ಬರುವುದು ಖಂಡಿತ, ನಾವು ಕಷ್ಟ ಅನುಭವಿಸುವುದು ಖಂಡಿತ. ಆದಷ್ಟು ಶುದ್ಧಾಚಾರದಲ್ಲಿ ಅದನ್ನು ಇಟ್ಟುಕೊಳ್ಳಿ ಮತ್ತು ಯಾವಾಗಲೂ ಶುದ್ಧವಾದ ಸ್ಥಳದಲ್ಲಿ ಇಟ್ಟುಕೊಳ್ಳಿ. ಭಕ್ತಿಯಿಂದ, ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಅದನ್ನು ಓದಿ ಒಳ್ಳೆಯ ಜಾಗದಲ್ಲಿ ಇಟ್ಟುಕೊಳ್ಳಿ ಅಂತ ಹೇಳ್ತಾ, ಶುದ್ಧ ಜಾಗದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ.